ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ Malenadu ಲೋಕಲ್ vlogs ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮಾಡ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ಲೈಕನ್ನ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಆರಾಮಾಗಿ ವಿಡಿಯೋನ ನೋಡ್ಬೋದು. ಹಾಗಿದ್ರೆ ನೋಡುವ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಹೇಳಿಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಸಸಿಗಾಗಿರಲಿ ಅಡಿಕೆ ಮರಕ್ಕಾಗಲಿ ನಾವು ಹಾಕುವಂಥ ಗೊಬ್ಬರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ನಾವು ತಯಾರಿಸುವಂಥ ಸಗಣಿ ಗೊಬ್ಬರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸಗಣಿ ಗೊಬ್ಬರನ ನಾವು ಯಾವ ರೀತಿ ಅಡಿಕೆ ಮರಕ್ಕೆ ಹಾಕ್ತೀವಿ ಮತ್ತು ವರ್ಷಕ್ಕೆ ಒಂದ್ಸತಿ ಹಾಕ್ತೀವಿ, ಎರಡು ವರ್ಷಕ್ಕೆ ಒಂದ್ಸತಿ ಹಾಕ್ತೀವಿ, ಅಲ್ಲೂ ಅಷ್ಟು ಪೂರ್ತಿಯಾಗಿ ಡೀಟೇಲ್ಸ್ ಆಗಿ ನಾನು ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇದ್ದವರು ಹೋಗಿ ನೋಡ್ಕೊಂಡು ಬನ್ನಿ. ನಮ್ಮಲ್ಲಿ ಇರುವಂತಹ ಪ್ರತಿಯೊಂದು ಅಡಿಕೆ ಮರಕ್ಕಾಗಲಿ ಅಡಿಕೆ ಸಸಿಗಾಗಿರಲಿ ಎಲ್ಲ ಅಡಿಕೆ ಮರಕ್ಕೂ ಕೂಡ ನಾವು ಈ ಗೊಬ್ಬರನ ಹಾಕಿ ಹಾಕ್ತೀವಿ. ಈ ತೋಟಕ್ಕೆ ನಾವು ಈ ಅಡಿಕೆ ಸಸಿ ಚಿಕ್ಕದಿರೋ ತೋಟಕ್ಕೆ ಮಾತ್ರ ಹಾಕ್ತಾ ಇದ್ದೀನಿ ಅಂತ ಹೇಳಲ್ಲ. ಈ ತೋಟಕ್ಕೆ ನಾನು ಹಾಕ್ತಿರ್ಬೇಕಾದ್ರೆ ವಿಡಿಯೋ ಮಾಡಿರೋದು. ಈ ತೋಟಕ್ಕೆ ತುಂಬ ಹುಲ್ಲು ಬಂದಿರೋದ್ರಿಂದ ಈ ತೋಟಕ್ಕೆ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ನಾವು ಏನೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ನೆಕ್ಸ್ಟ್ ಯಾವ ಗೊಬ್ಬರನ ಎಷ್ಟು ಪ್ರಮಾಣದಲ್ಲಿ ಹಾಕ್ತಾ ಇದ್ದೀವಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈ ಅಡಿಕೆ ಸಸಿನೆಲ್ಲ ನೆಟ್ಟು ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಸೊ ಈ ಒಂದು ಕಡೆನ ಬಾಳೆ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ ಈ ತೋಟಕ್ಕೆ. ಇನ್ನೊಂದು ಕಡೆ ಬಾಳೆ ಎಲ್ಲ ನಾನು ಮುಂಚೆ ತೋರಿಸಿದ್ನಲ್ಲ, ಅಲ್ಲೆಲ್ಲ ಬಾಳೆ ಚೆನ್ನಾಗಿ ನೆಟ್ಟು ಆಗೇ ಇಲ್ಲ. ಯಾಕೆಂದರೆ ಇದು ಮುಂಚೆ ಗೆದ್ದೆ ಆಗಿರೋದು. ಗೆದ್ದೆಯಲ್ಲಿ ಎತ್ತರ ತಗ್ಗ ಇರುತ್ತಲ್ಲ, ಅದನ್ನೆಲ್ಲ ಸಮ ಲೆವೆಲ್ ಮಾಡಿಬಿಟ್ಟು ತೋಟ ಹಾಕಿರೋದು. ಇದು ಮಣ್ಣು ತೆಗೆದಿರುವಂಥ ಜಾಗಕ್ಕೆ ಅಷ್ಟೊಂದು ಮಣ್ಣು ಫಲವತ್ತತೆ ಆಗಿ ಇರುವುದಿಲ್ಲಲ್ಲ, ಅದಕ್ಕಾಗಿ ಬಾಳೆ ನೆಟ್ಟಿದ್ವಿ ಆಗಿತ್ತು. ಆ ಬಾಳೆನೂ ಆಗಿಲ್ಲ. ಮತ್ತು ಅಲ್ಲಿ ತುಂಬ ನೀರು ಬರ್ತಿತ್ತು ಮಳೆಗಾಲದಲ್ಲಿ, ಅದಕ್ಕಾಗಿ ಬಾಳೆ ಎಲ್ಲ ನೆಟ್ಟಿರೋದೆಲ್ಲ ಕೊಳ್ತೋಗ್ಬಿಟ್ಟಿದೆ. ಒಂದು ಸೈಡಿಂದ ಬಾಳೆ ಆಗಿದೆ, ಇನ್ನೊಂದು ಕಡೆ ಬಾಳೆ ಆಗೇ ಇಲ್ಲ. ಈಗ ಗೊಬ್ಬರ ಹಾಕಲಿಕ್ಕೆ ಅಡಿಕೆ ಸಸಿ ಬುಡ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಯಾಕೆಂದರೆ ಕೆಲವೊಂದು ಕಡೆನ ಈ ಥರ ಹುಲ್ಲು ಬೆಳೆದ್ಬಿಟ್ಟಿದೆ. ಅಂದರೆ ಬುಡಕ್ಕೇನೋ ಹುಲ್ಲು ತಾಗಿಲ್ಲ, ಹೊರಗಡೆಯಿಂದ ಬಂದುಬಿಟ್ಟು ಅಲ್ಲಿ ಬ ಹಬ್ಬಿದೆ ಅಷ್ಟೇ. ಮತ್ತು ಕೆಲವೊಂದು ಕಡೆಗೆ ಸೊಂಗೆ ಮತ್ತು ಬಾಳೆ ಬ ಇರುತ್ತಲ್ವ, ಅದನ್ನೆಲ್ಲ ಹಾಕಿದ್ದೀವಿ ನಾವು ಬೇಸಿಗೆಗಾಲದಲ್ಲಿ ಸ್ವಲ್ಪ ತಂಪಿರಲಿ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ಇವಾಗ ತೆಗೆದ್ಬಿಟ್ಟು ಕರೆಕ್ಟಾಗಿ ಅಡಿಕೆ ಬುಡ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ. ಯಾಕೆಂದರೆ ಗೊಬ್ಬರ ಹಾಕಿದ ತಕ್ಷಣ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ಲ, ಮಳೆಗಾಲ ಸ್ಟಾರ್ಟ್ ಆಗಿದೆ, ಅದಕ್ಕೆ ನೀರು ಬಂತು ಅಂದರೆ ಹೊರಗಡೆನೇ ಹೋಗ್ಬಿಡತ್ತೆ ಅಷ್ಟು ಗೊಬ್ಬರನೂ ಅಂತ ಹೇಳ್ಬಿಟ್ಟು ಅದು ಕರೆಕ್ಟಾಗಿ ಬುಡಕ್ಕೆ ತಾಗಬೇಕು ಮತ್ತು ಅಂತ ಹೇಳ್ಬಿಟ್ಟು ನಾವು ಈ ಥರ ಕ್ಲೀನ್ ಮಾಡ್ತಾ ಇದ್ದೀವಿ. ಈ ಥರ ಅಡಿಕೆ ಬುಡಕ್ಕೆ ಈ ಥರ ಸೊಂಗೆ ಮತ್ತು ಕೋಲೆಲ್ಲ ತುಂಬ ಮುಚ್ಚಾಕೊಂಡು ಉಂಟಲ್ಲ, ಅದ್ರ ಮೇಲ್ಗಡೆನೇ ಗೊಬ್ಬರ ಹಾಕಿದ್ರೆ ಹೊರಗಡೆನೇ ಹೋಗ್ಬಿಡತ್ತೆ. ಯಾಕೆಂದರೆ ಮಳೆ ಒಂದು ಚಿಕ್ಕದು ಬಂತು ಅಂದ್ರೆ ಒಂದು ಸ್ವಲ್ಪ ಹೊರಗಡೆನೇ ಬಿದ್ದಿಡುತ್ತೆ. ಆವಾಗ ಅಡಿಕೆ ಸಸಿಗೆ ಯಾವುದೇ ರೀತಿ ಅಂತ ಗೊಬ್ಬರದ ಅಂಶ ತಾಗೋದೇ ಇಲ್ಲ. ಅದಕ್ಕಾಗಿ ಬುಡನ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅಷ್ಟು ಅಡಿಕೆ ಮರಕ್ಕೂ ಕೂಡ ಬುಡನ ಈ ಥರ ಮಾಡಿ ಫುಲ್ಲಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟ್ ಗೊಬ್ಬರ ಹಾಕಿದ ತಕ್ಷಣ ಮತ್ತೆ ಅಷ್ಟನ್ನು ಕೂಡ ರಿಟರ್ನ್ ಆಗಿ ಅಡಿಕೆ ಸಸಿ ಬುಡಕ್ಕೆ ರಿಟರ್ನ್ ಆಗಿ ಹಾಕ್ತೀವಿ. ನಾವು ಹಾಕಿರೋ ಗೊಬ್ಬರನ ಕರೆಕ್ಟಾಗಿ ಅಡಿಕೆ ಸಸಿಗೆ ತಾಗಿದ್ರೆ ಅದಕ್ಕೂ ಕೂಡ ಚೆನ್ನಾಗಿ ತಾಗುತ್ತೆ. ನಾವು ಕಾಟಾಚಾರಕ್ಕೆ ಹೋಗ್ಬಿಟ್ಟು ಹಾಕಿದ್ರೆ ಅಂದರೆ ಹೋಗಿ ಇಷ್ಟೆಲ್ಲ ಹುಲ್ಲು ಇದೆ ಮತ್ತು ಸೊಂಗೆ ಇದೆ ಬುಡಕ್ಕೆ ಏನೆಲ್ಲ ಇದೆ ಅದ್ರ ಮೇಲ್ಗಡೆ ಹಾಕಿಬಿಟ್ರೆ ನಾವು ಹಾಕಿದ್ದೀವಿ ಅಂತ ಹೇಳೋದ್ರ ತೃಪ್ತಿ ಅಷ್ಟೇ ನಮಗಿರುತ್ತೆ. ಆದರೆ ಮಳೆ ಬಿದ್ದ ತಕ್ಷಣ ಆ ಸೊಂಗೆಗೆಲ್ಲ ಬಿದ್ದುಬಿಟ್ರೆ ಡೈರೆಕ್ಟಾಗಿ ಎಲ್ಲೆಲ್ಲೋ ನೀರು ತಾಗಿಬಿಟ್ಟು ಹೊರಗಡೆನೇ ಹೋಗ್ಬಿಡುತ್ತೆ. ಅದಕ್ಕಾಗಿ ಈ ಥರ ಒಂದು ಸ್ವಲ್ಪ ಹೊತ್ತು ನಾವು ಅಡಿಕೆ ಬುಡಕ್ಕೆ ಈ ಥರ ಕ್ಲೀನ್ ಮಾಡಿಕೊಂಡು ಗೊಬ್ಬರನ ಹಾಕಿದರೆ ಅಲ್ಲೇ ಬುಡಕ್ಕೆ ಕರೆಕ್ಟಾಗಿ ತಾಗಿಬಿಡತ್ತೆ, ನಿಧಾನವಾಗಿ ಬುಡಕ್ಕೆ ತಾಗಿಬಿಡತ್ತೆ. ಇಲ್ಲಾಂತಂದರೆ ಹೊರಗಡೆನ ಪೂರ್ತಿಯಾಗಿ ಹೋಗ್ಬಿಡತ್ತೆ. ಅಡಿಕೆ ಬುಡಕ್ಕೆ ದೊಡ್ಡ ಬಾಂಬ್ ಇಟ್ಕೊಂಡಿದ್ದಂಗೆ ನೋಡ್ರಿ ಇಲ್ಲಿ ಹಾವು ಹೋಯ್ತು. ಕತ್ತಿ ತಗೊಂಡು ಕೆಲಸ ಮಾಡೋದಾಗೆ ಬಚಾವಾದ್ವಿ. ತೋಟದಲ್ಲಿ ಹುಲ್ಲಿರುವ ತೋಟದಲ್ಲಂತೂ ಕಾಮನ್ ಆಗಿ ಈ ಥರ ಸಣ್ಣ ಪುಟ್ಟ ಹಾವಿರೋದು ಕಾಮನು, ಅದಕ್ಕೇನು ಭಯ ಪಡುವಂಥದ್ದೇನಿಲ್ಲ.
ಇನ್ನೇನು ಕೆಲಸನೆಲ್ಲ ಮುಗಿಸಿ ಮನೆಗೆ ಹೋಗುವ, ಅಡಿಕೆ ಬೀಳೋದು ಸ್ವಲ್ಪನೇ ಇತ್ತು ಅನ್ನುವಷ್ಟರಲ್ಲಿ ದೊಡ್ಡದಾಗಿ ಒಂದು ಮಳೆ ಬಂತು. ಆರಾಮಾಗಿ ಕುತ್ಕೊಂಡಿದ್ವಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಮಳೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು. ಕುತ್ಕೊಂಡು ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತೈತೆ. ಆದರೆ ಕೆಲಸನೂ ಮಾಡಬೇಕು, ಕುತ್ಕೊಂಡು ನೋಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದು ಒಂದು ಬೆನಿಫಿಟ್. ಆದರೆ ಈ ಥರ ಮಳೆ ಬೀಳ್ತಾ ಇರಬೇಕಿದ್ರೆ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಮೊದಲೇ ಹಾವಿಗೆ ಕಾಣ್ಬಿಟ್ಟು ಭಯ ಪಟ್ಕೊಂಡಿರ್ತೀವಿ, ಮತ್ತು ಈ ಥರ ಮಳೆಯಲ್ಲಿ ಹೋದರೆ ಸರಿ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಮಳೆ ನೋಡ್ತಾ ಕುತ್ಕೊಂಡ್ವಿ. ಮಳೆಗಾಲದಲ್ಲಿ ಮಳೆ ಬೀಳೋದು ಕಾಮನು, ಆದರೆ ಕೆಲಸನೂ ಮಾಡಬೇಕು. ಮಳೆನೂ ಬೀಳ್ತಾ ಇರುತ್ತೆ, ಕೆಲಸನೂ ಮಾಡಬೇಕು. ಹೋದ ವರ್ಷ ಮಳೆ ಬೀಳದೆ ಈ ಬೇಸಿಗೆಗಾಲದಲ್ಲಿ ಎಷ್ಟು ಕಷ್ಟಪಟ್ಟಿದೆ ಅಂತ ನಮ್ಗೆ ಗೊತ್ತು. ಈ ಸಲನಂತೂ ಚೆನ್ನಾಗಿ ಮಳೆ ಬೀಳಲಿ ಅಂತೇಳಿ ಎಲ್ಲರೂ ಕೂಡ ಬೇಡ್ಕೊಳ್ಳುವ. ಹೋದ ವರ್ಷದ ಮಳೆನೂ ಈ ವರ್ಷ ಬೀಳಲೇಬೇಕು. ತುಂಬ ಚೆನ್ನಾಗಿ ಬೀಳ್ತಾ ಇದೆ. ತುಂಬ ಕಡೆ ಮಳೆ ಬಿದ್ಕೊಂಡು ತುಂಬ ತೊಳ್ಕೊಂಡು ಹೋಗಿರೋದು ಇದೆ. ಅಡಿಕೆ ಸಸಿಗೆ ಕೆಲವೊಂದಕ್ಕೆ ನೀರು ಸಾಕಾಗದೆ ಅಥವಾ ಬೇಸಿಗೆಗಾಲದಲ್ಲಿ ತುಂಬ ಬೇಸಿಗೆಗಾಲ ಬಿದ್ದಿರೋದ್ರಿಂದ ಈ ಥರ ಅಡಿಕೆ ಮರಕ್ಕೆ ಹಾಳೆನ ಬಿಟ್ಟು ಹೋಗೋದಿಲ್ಲ. ಇದು ಬೇಸಿಗೆಗಾಲದಲ್ಲಿ ನೋಡಿ ನೀರು ಸಾಕಾಗ್ದೇನೆ ಈ ಥರನಾಗಿ ಹಾಳೆ ಇರುತ್ತಲ್ವ, ಅದಕ್ಕೆ ಅಂಟ್ಕೊಂಡಿದೆ. ಈ ಕೈಯಿಂದ ಬಿಡಿಸ್ಬೇಕಾಗಿದೆ. ಮಳೆಗಾಲ ಬಿದ್ದ ತಕ್ಷಣ ಅದನ್ನು ಕರೆಕ್ಟಾಗಿ ಒಣಗಿರುತ್ತೆ. ಆದರೂ ಕೂಡ ಅಡಿಕೆ ಸಸಿಯಿಂದ ಕೆಳಗಡೆ ಬಿದ್ದಿರೋದಿಲ್ಲ. ಎಲ್ಲ ಅಡಿಕೆ ಸಸಿಗೂ ಅಂತ ಅಲ್ಲ, ಕೆಲವೊಂದು ಇಲ್ಲಿ ನೋಡಿ ಅಕ್ಕಪಕ್ಕದಲ್ಲಿ ಯಾವುದಕ್ಕೂ ಇಲ್ಲ. ಕೆಲವೊಂದು ಒಂದು ತರ್ಟಿ ಪರ್ಸೆಂಟಷ್ಟು ಅಡಿಕೆ ಮರಕ್ಕಾದ್ರೂ ಈ ಥರ ಮೇ ಹಿಡ್ದಿರತ್ತೆ. ಅಂದರೆ ಚಿಕ್ಕ ಸಸಿಗಳಿಗೆ ಮಾತ್ರ. ಅದನ್ನು ನಾವು ಮಳೆಗಾಲ ಬೀಳಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಕರೆಕ್ಟಾಗಿ ಒಣಗತ್ತಲ್ವ, ಆವಾಗ ನಾವು ಅದನ್ನು ಕೈಯಿಂದ ಬಿಡಿಸ್ಬೇಕಾಗತ್ತೆ. ಅಲ್ಲೇ ಇದ್ಬಿಟ್ರೆ ಅಲ್ಲೇ ಗಟ್ಟಿಯಾಗಿ ಅಂಟ್ಕೊಂಡ್ಬಿಟ್ಟು ನೀರು ಅಲ್ಲೇ ಸ್ಟಾಕ್ ಆಗಿಬಿಟ್ಟು ಹುಳ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಇಲ್ಲಿ ನೋಡಿ, ಇದಕ್ಕೆ ಮೂರು ಎಡೆ ಇದೆ, ಒಂದು ಕೂಡ ಬಿದ್ದಿಲ್ಲ. ಅದನ್ನೆಲ್ಲ ನಾವು ನೋಡಿಬಿಟ್ಟು ಕೈಯಿಂದಲೇ ತೆಗಿಬೇಕಾಗತ್ತೆ. ಆ್ಯಕ್ಚುಲಿ ಇದು ಹಾಳೆನ ಈ ಥರ ಒಣಗಿರೋದನ್ನು ಇಡಬಾರ್ದು. ಕಣ್ಣಿಗೆ ಬಿದ್ದ ತಕ್ಷಣ ಅದನ್ನು ತೆಗ್ದು ಬಿಡಬೇಕು. ಇಲ್ಲ ಅಂತಂದರೆ ಅಲ್ಲೇ ಗಟ್ಟಿಯಾಗಿಬಿಟ್ಟು ಮರನ ಅಲ್ಲಿ ಚಿಕ್ಕದಾಗ್ಲಿಕ್ಕೂ ಸ್ಟಾರ್ಟ್ ಆಗಿರುತ್ತೆ. ಯಾಕೆಂದರೆ ನೆಕ್ಸ್ಟ್ ಮತ್ತೆ ಹಾಳೆನೂ ಕೂಡ ಒಣಗಲಿಕ್ಕೆ ಅವಾಗಿಂದ ಅವಾಗ ಆಟೋಮೆಟಿಕ್ಕಾಗಿ ಬೀಳ್ತಾನೆ ಇರಬೇಕು. ಅಂದರೆ ಸೆಕ್ಯು ಸರ್ಕ್ಯುಲೇಷನ್ ಅಲ್ವಾ ಅದು. ಅದಕ್ಕಾಗಿ ನೋಡಿದ ತಕ್ಷಣ ನಾವು ಏನಾದರೂ ಒಣಗಿರೋದು ಹಾಳೆ ಅಲ್ಲೇ ಇತ್ತು ಅಂದರೆ ಕರೆಕ್ಟಾಗಿ ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ, ಅರ್ಧಂಬರ್ಧ ಒಣಗೋಗಿದೆ ಮತ್ತು ಮಧ್ಯದಲ್ಲಿ ಒಡೆದೋಗಿದೆ. ಅಂಥದ್ದೆಲ್ಲ ಹಸಿರು ಇರುತ್ತಲ್ವ, ಅಂಥದ್ದೆಲ್ಲ ತೆಗಿಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಸ್ವಲ್ಪ ಪೆಟ್ಟು ಬೀಳೋಕ್ಕೆ ಚಾನ್ಸಸ್ ಇರುತ್ತಲ್ವ, ಅದಕ್ಕಾಗಿ. ಕರೆಕ್ಟಾಗಿ ಒಣಗಲಿಲ್ಲ ಅಂತಂದರೆ ನಾವು ಕತ್ತಿಯಿಂದನೋ ಅಥವಾ ಕೈಯಿಂದನೋ ಬಿಗಿಯಾಗಿ ತೆಗಿಲಿಕ್ಕೆ ಬರ್ತೀವಿ. ಅವಾಗ ಅಡಿಕೆ ಸಸಿಗೆ ಚಿಕ್ಕದಿರತ್ತಲ್ವ, ಪೆಟ್ಟು ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಕರೆಕ್ಟಾಗಿ ಒಣಗಿದ್ರೆ ಮಾತ್ರ ಈ ಥರ ಕೈಯಿಂದ ಈಸಿಯಾಗಿ ತೆಗಿಲಿಕ್ಕೆ ಬಂದರೆ ಮಾತ್ರ ತೆಗಿಬೇಕು. ಎಲ್ಲ ಅಡಿಕೆ ಸಸಿ ಬುಡಕ್ಕೂ ಕೂಡ ಕರೆಕ್ಟಾಗಿ ಕ್ಲೀನ್ ಮಾಡಾಯಿತು. ಸುತ್ತ ರೌಂಡ ಏನಿರುತ್ತಲ್ವ ಅಷ್ಟಕ್ಕೂ ಕೂಡ ಹುಲ್ಲಿರೋದು ಅಥವಾ ಏನಾದರೂ ಒಂದು ಕಸ ಕಡ್ಡಿ ಇದ್ರೂ ಕೂಡ ತೆಗ್ದಿದ್ದೀವಿ. ಇಲ್ಲಾಂತಂದ್ರೆ ಅಲ್ಲೇ ಇಟ್ಟಿದ್ವಿ. ಅಂದರೆ ಅಷ್ಟೇ ಜಾಗನ ಕರೆಕ್ಟಾಗಿ ಕ್ಲೀನ್ ಮಾಡಿದ್ವಿ. ಇದು ನಮ್ಮ ತೋಟ ವ್ಯೂ ಪಾಯಿಂಟು. ಇಲ್ಲಿ ಮೇಲ್ಗಡೆಯಿಂದ ನಿಂತ್ಕೊಂಡ್ರೆ ಇಡೀ ತೋಟನ ಫುಲ್ಲಾಗಿ ಕಾಣಿಸುತ್ತೆ. ಎಷ್ಟು ಚೆಂದ ಕಾಣಿಸುತ್ತೆ ಅಂದರೆ ಫುಲ್ಲಾಗಿ ಮಳೆ ಬಿದ್ದಿರೋದ್ರಿಂದ ಇವಾಗ ಎಷ್ಟು ಫುಲ್ಲಾಗಿ ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇದು ರೋಡ್ ಮೇಲ್ಗಡೆ ಇರೋದ್ರಿಂದ ತೋಟ ನಮ್ಮ ಕೆಳಗಡೆ ಇದೆ, ಹಾಗಾಗಿ ಕರೆಕ್ಟಾಗಿ ವ್ಯೂ ಕಾಣಿಸ್ತಾ ಇದೆ. ಇನ್ನು ಸ್ವಲ್ಪ ಹೈಟ್ ಹೋಯ್ತು ಅಂದರೆ ಕಾಣಿಸೋದಿಲ್ಲ, ಯಾಕೆಂದರೆ ರೋಡ್ ಜಾಸ್ತಿನ ಹೈಟ್ ಇಲ್ಲ. ಇವಾಗ ಸಸಿ ಎಲ್ಲ ಚಿಕ್ಕದಿರೋದ್ರಿಂದ ಕರೆಕ್ಟಾಗಿ ವ್ಯೂ ಕಾಣಿಸ್ತಾ ಇದೆ. ಈ ಕಡೆ ಎಲ್ಲ ಬಾಳೆ ಗಿಡನೇ ಇಲ್ಲ, ಯಾಕೆಂತಂದರೆ ಇಲ್ಲಿ ಮಣ್ಣು ತೆಗೆದ್ಬಿಟ್ಟು ಆ ಕಡೆನ ಹಾಕಿದ್ವಿ. ಅಂದರೆ ಗೆದ್ದೆ ಆಗಿರೋದಲ್ವ, ಅದಕ್ಕೆ ಹೈಟು ಮತ್ತು ತಗ್ಗು ಇರೋದ್ರಿಂದ ತಗ್ಗಿರೋ ಕಡೆಗೆ ಇಲ್ಲಿರೋದು ಮಣ್ಣು ತೆಗೆದು ಹಾಕಿದ್ವಿ. ಅದಕ್ಕಾಗಿ ಇಲ್ಲಿ ಬಾಳೆ ನೆಟ್ಟಿದ್ರು ಕೂಡ ಆಗಲೇ ಇಲ್ಲ. ಮತ್ತು ಮಳೆಗಾಲದಲ್ಲಿ ತುಂಬ ನೀರು ಜಾಸ್ತಿ ಇರುತ್ತೆ ಇಲ್ಲಿ, ಅದಕ್ಕಾಗಿ ಬಾಳೆ ಕೂಡ ನೆಟ್ಟಿದ್ರು ಕೂಡ ಫುಲ್ಲಾಗಿ ಕೊಳೆತೋಗ್ಬಿಟ್ಟಿದೆ.
ಇಲ್ಲಿ ನಡೆಯೋಕ್ಕಾಗ್ತಿಲ್ಲ, ಅಷ್ಟು ಮುಳ್ಳುಗಳೇ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೆಕ್ಸ್ಟ್ ಗೊಬ್ಬರ ಹಾಕಿ ಆದಮೇಲೆ ನೆಕ್ಸ್ಟ್ ಈ ತೋಟನ ಫುಲ್ಲಾಗಿ ಕ್ಲೀನ್ ಮಾಡಿ ಎಲ್ಲ ಮಾಡಬೇಕು. ಇಲ್ಲಿ ನೋಡ್ರಿ, ಕಾಡಿಗೆ ಕಾಲಿಗೆ ಎಲ್ಲ ಮುಚ್ಚೋಗ್ಬಿಟ್ಟಿದೆ ಹುಲ್ಲು ಬಂದುಬಿಟ್ಟು. ಕಾಲಿಗೆ ಯಾವುದು ಏನಂತಲೇ ಗೊತ್ತಾಗ್ತಿಲ್ಲ. ಸೀದಾ ನಡ್ಕೊಂತ ಹೋದರೆ ಕಾಲಿಗೆ ಒಳಗೆ ಕಾಲಿಟ್ಕೊಂಡು ಬೀಳೋದೇ ಚಾನ್ಸಸ್ ಇರುತ್ತೆ. ಅಷ್ಟೆಲ್ಲ ಹುಲ್ಲು ಬಂದುಬಿಟ್ಟಿದೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅದನ್ನೆಲ್ಲ ನೆಕ್ಸ್ಟ್ ಹಾಕ್ತೀನಿ ಆ ವಿಡಿಯೋನ, ಯಾವ ರೀತಿ ಕ್ಲೀನ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಸೊ ಫುಲ್ಲಾಗಿ ಹಸಿರು ಕಲರಿಂದ ಫುಲ್ಲಾಗಿ ಹುಲ್ಲು ಬಂದುಬಿಟ್ಟಿದೆ. ಸೊ ಇವಾಗ ಗೊಬ್ಬರನ ಯಾವುದು ಅಂತ ಹೇಳಿಬಿಟ್ಟು ಹೇಳ್ತೀನಿ ನಿಮಗೆ. ಈ ಗೊಬ್ಬರನ ಮಳೆಗಾಲ ಸ್ಟಾರ್ಟ್ ಆದಾಗ ನಾವು ನಮ್ಮ ತೋಟಕ್ಕೆ ಹಾಕ್ತೀವಿ. ಯಾಕೆಂದರೆ ಬೇಸಿಗೆಗಾಲದಲ್ಲಿ ಈ ಗೊಬ್ಬರನ ಹಾಕಿದ್ರೆ ತುಂಬ ಹೀಟ್ ಆಗಿಬಿಟ್ಟು ಸಸಿನ ಸಾಯೋತಿರತ್ತೆ. ಸಸಿ ಆಗಿರಲಿ, ಅಡಿಕೆ ಮರ ಆಗಿರಲಿ, ಆ ತೋಟಕ್ಕೆ ಅಷ್ಟೇ ನೀರಿದ್ದು ಯಾವುದೇ ರೀತಿಯಾದಂಥ ನೀರಿನ ಬರಗಾಲ ಬರೋದಿಲ್ಲ. ಅಥವಾ ಏನೇ ಮಾಡಿದ್ರು ಅಡಿಕೆ ಸಸಿಗೆ ಅಷ್ಟು ನಾವು ತಂಪಿಡ್ತೀವಿ ಅಂದರೆ ಮಾತ್ರ ಬೇಗ ಹಾಕ್ಬೋದು. ಇಲ್ಲ ಅಂತಂದರೆ ಅದು ಮಳೆಗಾಲ ಸ್ಟಾರ್ಟ್ ಆದಾಗಲೇ ಹಾಕಿದರೆ ಚೆನ್ನಾಗಿರುತ್ತೆ. ಯಾವ ಗೊಬ್ಬರ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಿಮಗೆ. ಇವಾಗ ಹಾಕ್ತಾ ಇರೋದು ಈಗ ರಾಸಾಯನಿಕ ಗೊಬ್ಬರನ. ರಾಸಾಯನಿಕ ಗೊಬ್ಬರನ ಯಾವ್ದ್ಯಾವುದು ಅಂತಂದರೆ ಪೊಟ್ಯಾಷಿಯಮ್, ರೋಕೋಫಾಸ್ಫೇಟ್ ಮತ್ತು ಯೂರಿಯಾ. ಈ ಮೂರು ಗೊಬ್ಬರನ ಪ್ರತಿ ವರ್ಷವೂ ಕೂಡ ನಾವು ಮಳೆಗಾಲ ಸ್ಟಾರ್ಟ್ ಆದಾಗ ಈ ಮೂರು ಗೊಬ್ಬರನೂ ಕೂಡ ಹಾಕ್ತೀವಿ. ಈ ಮೂರು ಗೊಬ್ಬರನು ಮಳೆಗಾಲ ಸ್ಟಾರ್ಟ್ ಆದಾಗಲೇ ಯಾಕೆ ಹಾಕ್ತೀವಿ ಅಂತಂದರೆ ಫಸ್ಟಿಗೆ ಹಾಕಿದ್ರೇನ ತುಂಬ ಹೀಟಾಗಿ ಬಿಡುತ್ತೆ. ಯಾಕೆಂದರೆ ಇದು ರಾಸಾಯನಿಕ ಗೊಬ್ಬರ ಅಲ್ಲ, ಅದಕ್ಕಾಗಿ ಮಳೆಗಾಲ ಸ್ಟಾರ್ಟ್ ಆಗಿದ ತಕ್ಷಣನೇ ಸ್ಟಾರ್ಟಾಗಿ ಒಂದು ಎಂಟು ದಿನ ಆಗಬೇಕು ಕರೆಕ್ಟಾಗಿ ಭೂಮಿಗೆಲ್ಲ ನೀರು ಕರೆಕ್ಟಾಗಿ ಇಂಗಬೇಕು. ಆವಾಗ ನಾವು ಈ ಗೊಬ್ಬರನ ಹಾಕ್ತೀವಿ. ಜೈವಿಕ ಗೊಬ್ಬರ ಅಂತಂದರೆ ಸಗಣಿ ಗೊಬ್ಬರನ ನಾವು ಒಂದು ವರ್ಷ ಬಿಟ್ಟು ಒಂದು ವರ್ಷ ಪ್ರತಿ ಒಂದು ಮರಕ್ಕೂ ಒಂದೊಂದು ಪ್ಲಾಸ್ಟಿಕ್ ಬುಟ್ಟಿ ಹಾಕ್ತೀವಿ. ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮತ್ತು ಯಾವ ರೀತಿ ಗೊಬ್ಬರನ ಮಾಡಿದ್ದೀವಿ ಅಂತ ಹೇಳಿ. ಇದು ರೋಕೋಫಾಸ್ಫೇಟ್ ಗೊಬ್ಬರ. ಇದನ್ನು ನಾವು ನೂರು ಗ್ರಾಮ್ ಹಾಕ್ತೀವಿ. ಪ್ರತಿಯೊಂದು ಅಡಿಕೆ ಮರಕ್ಕೂ ಅಡಿಕೆ ಸಸಿಗೂ ಕೂಡ ನೂರು ಗ್ರಾಮನ್ನು ಹಾಕ್ತೀವಿ. ಬಾಟ್ಲ್ ಇರುತ್ತಲ್ಲ, ಅದನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ವಿ. ತೂಕ ಮಾಡಿಬಿಟ್ಟು ನೂರು ಗ್ರಾಮಿಂದ ಇರೋದು ತೂಕ ಮಾಡಿಬಿಟ್ಟು ಬಾಟ್ಲನ್ನು ಕಟ್ ಮಾಡ್ಕೊಂಡಿದ್ದೀವಿ. ಆ ಬಾಟ್ಲಿಂದ ಕರೆಕ್ಟಾಗಿ ಒಂದೊಂದು ಅಡಿಕೆ ಮರಕ್ಕೂ ಅಡಿಕೆ ಸಸಿಗೂ ಕೂಡ ರೌಂಡಾಗಿ ಹಾಕಿದ್ರೆ ಆಯಿತು. ಸೊ ಒಂದೊಂದು ಬಾಟ್ಲನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ವಿ. ಒಂದೊಂದಕ್ಕೆ ಒಂದೊಂದು ಥರ ಬಾಟ್ಲನ್ನು ಕಟ್ ಮಾಡ್ಕೊಂಡಿದ್ವಿ, ಯಾಕೆಂದರೆ ಎಲ್ಲನೂ ಕೂಡ ಒಂದೇ ಬರೋದಿಲ್ಲ. ಇದು ಪೊಟ್ಯಾಷಿಯಮ್ಮು. ಈ ಪೊಟ್ಯಾಷಿಯಮ್ಗೂ ಕೂಡ ನೂರು ಗ್ರಾಮ್ ಹಾಕ್ತೀವಿ. ಪ್ರತಿಯೊಂದು ಅಡಿಕೆ ಮರಕ್ಕಾಗಲಿ ಅಡಿಕೆ ಸಸಿ ಆಗಿರಲಿ, ದೊಡ್ಡದಾಗಿರಲಿ ಚಿಕ್ಕದಾಗಿರಲಿ, ಪ್ರತಿಯೊಂದಕ್ಕೂ ಕೂಡ ನಾವು ನೂರು ಗ್ರಾಮ್ ಹಾಕ್ತೀವಿ. ಇದನ್ನು ಕೂಡ ಇದಕ್ಕೂ ಕೂಡ ಬಾಟ್ಲನ್ನು ಕಟ್ ಮಾಡ್ಕೊಂಡಿದ್ವಿ ಕರೆಕ್ಟಾಗಿ. ಏಕೆಂದರೆ ಒಂದರದ ಬಾಟ್ಲಿ ಎಲ್ಲದಕ್ಕೂ ಕೂಡ ಬರೋದಿಲ್ಲ, ಎಲ್ಲದಕ್ಕೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೆ ಜಿ ತೂಕ ಬಂದಿರುತ್ತೆ. ಅದಕ್ಕಾಗಿ ಪ್ರತಿಯೊಂದಕ್ಕೂ ಸಪ್ರೇಟಾಗಿ ನಾವು ಬಾಟ್ಲನ್ನು ಕಟ್ ಮಾಡ್ಕೊಂಡಿದ್ದೀವಿ. ಈ ಗೊಬ್ಬರಕ್ಕೆಲ್ಲ ಮಳೆ ನೀರು ಹನಿ ಆಗಿರಲಿ ಯಾವುದೂ ಕೂಡ ತಾಗಬಾರ್ದು. ನೀರು ತಾಗದೇ ಇರುವಂಥ ಜಾಗ್ರತೆಯನ್ನು ನೋಡ್ಕೊಳ್ಬೇಕು ನಾವು. ಇದು ನೀರು ತಾಗಿದ ತಕ್ಷಣ ಅದಕ್ಕೆ ಬೇಗ ಕರ್ಗೋಗ್ಬಿಡತ್ತೆ. ಇದನ್ನು ಹಾಕಬೇಕಾದ್ರೂ ಕೂಡ ಮಳೆ ಇಲ್ದಿದ್ದ ಟೈಮಿಗೆ ನಾವು ನೋಡ್ಕೊಂಡ್ಬಿಟ್ಟು ಹಾಕಬೇಕಾಗತ್ತೆ. ಮಳೆ ಬಿ ನೀರು ಅಥವಾ ಏನೇ ತಾಗಿದ್ರೂ ಕೂಡ ಅದು ಬೇಗ ಕರ್ಗೋಗ್ಬಿಡತ್ತೆ. ಇದು ಯೂರಿಯಾ ಆಲ್ರೆಡಿ ಎಲ್ರಿಗೂ ಕೂಡ ಇದು ಗೊತ್ತೇ ಇರುತ್ತೆ. ಈ ಗೊಬ್ಬರನೂ ಕೂಡ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಇದನ್ನು ನಾವು ಎಂಬತ್ತು ಗ್ರಾಮನ್ನು ಹಾಕ್ತೀವಿ. ಯಾಕೆ ಅಂತಂದರೆ ಯೂರಿಯಾನು ತುಂಬ ಫೋರ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನೂರು ಗ್ರಾಮ್ ಹಾಕೋದಿಲ್ಲ. ಪೊಟ್ಯಾಷಿಯಮ್ ಮತ್ತು ರೋಕೋಫಾಸ್ಫೇಟ್ನ ನಾವು ನೂರು ನೂರು ಗ್ರಾಮ್ ಹಾಕ್ತೀವಿ. ಯೂರಿಯಾ ಮಾತ್ರ ನಾವು ಎಂಬತ್ತು ಗ್ರಾಮ್ ಹಾಕ್ತೀವಿ. ಈ ಗೊಬ್ಬರನ ಅಡಿಕೆ ಮರಕ್ಕಾಗಲಿ ಅಡಿಕೆ ಸಸಿಗಾಗಲಿ ಯಾವುದಕ್ಕೆ ಹಾಕಿದ್ರೂ ಕೂಡ ಬುಡಕ್ಕೆ ಹಾಕಿ ಹಾಕಲೇಬಾರ್ದು. ಬುಡದಿಂದ ನಾವು ಇಲ್ಲ ಅಂತಂದರೂ ಒಂದು ಫೀಟ್ ಜಾಗ ಬಿಟ್ಬಿಟ್ಟು ದೂರದಿಂದ ಹಾಕಬೇಕಾಗತ್ತೆ. ಬುಡಕ್ಕನ್ನು ಯಾವುದೇ ರೀತಿ ಕಾರಣಕ್ಕೂ ಹಾಕಬೇಡಿ. ಮತ್ತು ರೌಂಡವಾಗಿ ಹಾಕಿರಿ. ಯಾಕೆಂತಂದರೆ ಬುಡಕ್ಕೆ ಹಾಕಿದ್ರೆ ಅಲ್ಲೇ ಕೂಡ ಇದು ಮಾಡಿಬಿಟ್ಟು ಅದು ರಾಸಾಯನಿಕ ಗೊಬ್ಬರ ಒಂದೇ ಸತಿ ಫೋರ್ಸ್ ಬರುತ್ತೆ, ಒಂದೇ ಸತಿ ಹೀಟ್ ಆಗಿಬಿಡತ್ತೆ. ಅದಕ್ಕಾಗಿ ಬುಡದಿಂದ ಆದಷ್ಟು ದೂರನ ಹಾಕಿರಿ. ಕನಿಷ್ಠ ಅಂತಂದರೂ ಒಂದು ಫೀಟ್ ದೂರ ಆದರೂ ಹಾಕಿರಿ. ಇಲ್ಲಿ ನಾವು ಅದಕ್ಕಾಗಿ ಬುಡನ ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಂಡಿರೋದು, ಆದಷ್ಟು ದೂರನ ಹಾಕಲಿ ಅಂತ ಹೇಳ್ಬಿಟ್ಟು ಪೊಟ್ಯಾಷಿಯಮ್ ನಾನು ಹಾಕ್ತಾ ಇದ್ದೀನಿ. ಯಾವ ಗೊಬ್ಬರ ಮುಂಚೆ ಹಾಕಿದ್ರೂ ಕೂಡ ನಡೆಯುತ್ತೆ. ಸೊ ಎಲ್ಲನೂ ಕೂಡ ಕರೆಕ್ಟಾಗಿ ಬುಡ ಸಮೇತ ಸುತ್ತವಾಗಿ ಹಾಕ್ಕೋಬೇಕಾಗತ್ತೆ. ಇದು ಒಂದು ಅರ್ಧ ಗಂಟೆ ಒಳಗೆ ಭೂಮಿಯಲ್ಲಿ ಆಲ್ರೆಡಿ ಕರ್ಗೋಗ್ಬಿಡತ್ತೆ. ಯಾಕೆಂದರೆ ಮಳೆ ನೀರಿಂದ ಆಲ್ರೆಡಿ ಭೂಮಿ ಒದ್ದೆಯಾಗಿರುತ್ತಲ್ವ, ಹಾಗಾಗಿ ಬೇಗನೆ ಕೂಡ ಭೂಮಿಯಲ್ಲಿ ಹೋಗ್ಬಿಡುತ್ತೆ. ಆದರೆ ಅದಕ್ಕೆ ಬುಡನ ಕ್ಲೀನ್ ಮಾಡಬೇಕಾದ್ರೆ ಯಾಕೋ ಅಂತ ಅಂತಂದರೆ, ಈ ಗೊಬ್ಬರನ ಅಕಸ್ಮಾತ್ ಹಾಕಿ ಒಂದು ಹತ್ತೈದು ನಿಮಿಷಕ್ಕೆ ಮಳೆ ಬಂದ್ಬಿಟ್ಟಂದ್ರೆ ನೀರಲ್ಲಿ ಆಲ್ರೆಡಿ ಅದು ತೇಲ್ಕೊಂಡು ಹೋಗ್ಬಿಡತ್ತೆ. ಅದಕ್ಕಾಗಿನ ಬುಡನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಾಕ್ತಾ ಇದ್ದೀವಿ. ನಾವು ಹಾಕುವಂಥ ಗೊಬ್ಬರನ ತೃಪ್ತಿ ಆಗಲಿ ನಮಗೂ ಕೂಡ ಮತ್ತು ಅಡಿಕೆ ಮರಕ್ಕೂ ಕೂಡ ಕರೆಕ್ಟಾಗಿ ತಾಗಲಿ ಅಂತ ಹೇಳ್ಬಿಟ್ಟು ಈ ಥರ ನಾನು ಹುಲ್ಲನ್ನೆಲ್ಲ ತೆಗೆದ್ಬಿಟ್ಟು ಮತ್ತು ಸಾಂಗೆ ಏನಾದರೂ ಇದ್ದರೆ ಅದನ್ನು ತೆಗೆದ್ಬಿಟ್ಟು ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಂಡಿರೋದು. ಸೊ ಈ ಥರ ರೌಂಡ ಮಾಡಿ ಸುತ್ತಲೂ ಕೂಡ ಅಡಿಕೆ ಬುಡದ ಒಂದು ಸ್ವಲ್ಪ ದೂರದಿಂದ ಈ ಥರ ಮಾಡಿ ರೌಂಡ ಮಾಡಿ ಪೊಟ್ಯಾಷಿಯಮನ್ನು ಹಾಕ್ತಾ ಇದ್ದೀವಿ. ಇದು ಯೂರಿಯಾ, ಯೂರಿಯಾನು ಕೂಡ ಇನ್ನೂ ಸ್ವಲ್ಪ ದೂರದಲ್ಲಿ ಹಾಕಿರಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಯಾಕಂದರೆ ಕಾಳು ಥರ ಅದು ಜಾರ್ಕೊಂಡು ಮತ್ತೆ ಬುಡಕ್ಕೆ ಹತ್ತಿರ ಬಂದಿರುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೂರನೇ ಹಾಕಿಬಿಡ್ರಿ. ಯಾಕಂದರೆ ಬೇರುಗಳೆಲ್ಲ ದೂರ ಹೋಗಿರುತ್ತೆ. ಖಂಡಿತವಾಗ್ಲೂ ಅಡಿಕೆ ಮರಕ್ಕಾಗಲಿ ಅಡಿಕೆ ಸಸಿಗಾಗಲಿ ಖಂಡಿತವಾಗ್ಲೂ ಅದಕ್ಕೆ ತಾಗೇ ತಾಗತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೂರದಲ್ಲೇ ಹಾಕಿರಿ, ಹತ್ತಿರ ಮಾತ್ರ ಹಾಕ್ಲಿಕ್ಕೆ ಹೋಗಲೇಬೇಡಿ. ಮತ್ತು ಯೂರಿಯಾನು ಕೂಡ ಹಾಕಬೇಕಾದ್ರೆ ಸ್ವಲ್ಪ ಅಡಿಕೆ ಬುಡನ ಸ್ವಲ್ಪ ನಾವು ಬಗ್ಕೊಂಡೆಲ್ಲ ಹಾಕಿರಿ. ಇಲ್ಲ ಅಂತಂದರೆ ನಾವು ಮೇಲ್ಗಡೆಯಿಂದಲೇ ಹಿಂಗೆ ಹಾಕ್ತಾ ಇದ್ಬಿಟ್ರೆ ಅದ್ರ ಕಾಳೆಲ್ಲ ಚಿಕ್ಕ ಚಿಕ್ಕದಾಗಿ ಒಂಥರ ಸಕ್ಕರೆ ಥರ ಇರುತ್ತಲ್ವ, ಅದನ್ನು ಹಾರ್ಬಿಟ್ಟು ಎಲ್ಲಾದರೂ ಹೋಗ್ಬಿಡತ್ತೆ. ಅದಕ್ಕೆ ಹಾಕಬೇಕಾದ್ರೂ ಕೂಡ ಸ್ವಲ್ಪ ಯಾಕೆ ಯಾಕೆಂದರೆ ತುಂಬ ದುಡ್ಡು ಕೊಟ್ಟು ತಂದಿರ್ತೀವಿ, ತಂದಿರೋದನ್ನು ನಾವು ಕರೆಕ್ಟಾಗಿ ಅಡಿಕೆ ಮರಕ್ಕೆ ಹಾಕಿದ್ರೆ ಚೆನ್ನಾಗಿರತ್ತೆ. ಮತ್ತು ಇದು ಯೂರಿಯಾನ ನೀರು ತಾಗಿದ ತಕ್ಷಣ ಬೇಗ ಕರ್ಗೋಗ್ಬಿಡತ್ತೆ. ಯೂರಿಯಾ ಬೇಗ ಕರಗುತ್ತೆ, ನೋಡಿದ್ರೆ ಅದು ಬೇಗ ಕರಗೋದಿಲ್ಲ ಅಂತೇಳಿ ಅನ್ಸುತ್ತೆ. ಆದರೂ ಕೂಡ ಯೂರಿಯಾ ಹಾಕಿ ಒಂದು ಐದು ನಿಮಿಷಕ್ಕೆ ಫುಲ್ಲಾಗಿ ಕರ್ಗೋಗ್ಬಿಡತ್ತೆ. ಒಂದು ಸ್ವಲ್ಪ ನೀರು ಅಷ್ಟನ್ನು ತಾಗಿಬಿಟ್ರೆ ಅಂತೂ ಫುಲ್ಲಾಗಿ ಕರ್ಗೋಗ್ಬಿಡತ್ತೆ. ಹಿಂತಿರುಗಿ ನೋಡೋ ತನಕ ಯೂರಿಯಾ ಕಾಣಿಸೋದೇ ಇಲ್ಲ. ಮತ್ತು ಇದು ರೋಕೋ ಫಾಸ್ಫೇಟ್ ಅಂತೇಳಿ, ಇದನ್ನು ಕೂಡ ಸೇಮೇ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರನೇ ಹಾಕ್ಬೋದು. ಇದೇ ಗೊಬ್ಬರ ಫಸ್ಟ್ ಹಾಕಬೇಕು, ಅಡಿಕೆ ಬುಡಕ್ಕೆ ಅದೇ ಫಸ್ಟ್ ಹಾಕಬೇಕು ಅನ್ನೋದೇನೂ ಇಲ್ಲ, ಯಾವ್ದು ಹಾಕಿದ್ರೂ ಕೂಡ ನಡೆಯುತ್ತೆ. ಸೊ ಮೂರನ್ನು ಕೂಡ ನಾವು ಈ ರೀತಿ ಅಂದರೆ ಎರಡು ಪೊಟ್ಯಾಷಿಯಮ್ ಮತ್ತು ರೋಕೋ ಫಾಸ್ಫೇಟ್ ನೂರು ನೂರು ಗ್ರಾಮು, ಯೂರಿಯಾ ಎಂಬತ್ತು ಗ್ರಾಮು. ಸೊ ಈ ಥರ ಮಾಡಿ ದೂರ ದೂರ ಹಾಕಿ ರೌಂಡ್ ಮಾಡಿ ಹಾಕ್ತಾ ಇದ್ದೀವಿ. ಇದು ರೋಕೋ ಫಾಸ್ಫೇಟ್ ಒಂದು ಸ್ವಲ್ಪ ಬೂದಿ ಇದ್ದಂಗೆ, ಅದನ್ನು ಗಾಳಿ ಬಂದ ತಕ್ಷಣ ಹಾರ್ಕೊಂಡ್ಬಿಡೋಗ್ತಾರೆ, ಆ ಥರ ಇರುತ್ತೆ. ಮತ್ತು ತುಂಬ ವಜ್ಜೆನೂ ಕೂಡ, ಒಂದು ಸ್ವಲ್ಪ ಮಣ್ಣು ಅಂದರೆ ಇರುತ್ತಲ್ಲ ಬೂದಿ ಥರದ್ದು, ಆ ಥರದ್ದು ಅಂತ ಕಾಣಿಸುತ್ತೆ. ಗಾಳಿ ಬಂತು ಅಂದರೆ ಅಷ್ಟು ಬೇಗ ಒಂಥರ ಧೂಳು ಥರ ಅದು ಹರ್ಕೊಂಡು ಹೋಗ್ಬಿಡತ್ತೆ. ಸೊ ಈ ಥರ ನೋಡ್ಬೋದು, ಎಷ್ಟು ಎಲ್ಲದಕ್ಕಿಂತ ಜಾಸ್ತಿಯಾಗಿ ಲೈಟಾಗಿ ಕಾಣಿಸ್ತಾ ಇರೋದು ಆ ಗೊಬ್ಬರನೇ. ಇಲ್ಲಿ ನೋಡಿ, ಹಾಗೆ ಐದು ನಿಮಿಷಕ್ಕೇನೆ ಗೊಬ್ಬರ ಹಾಕಿದ್ದೀವಿ ಅಂತ ಕಾಣಿಸೋದಿಲ್ಲ, ಅಷ್ಟು ಬೇಗ ಹಿಂಕೊಂಡ್ಬಿಟ್ಟಿದೆ. ಅಂದರೆ ಭೂಮಿ ಮೇಲೆ ಆಲ್ರೆಡಿ ಹೋಗ್ಬಿಟ್ಟಿದೆ. ಯಾಕೆಂದರೆ ಮಳೆ ಬಿದ್ದಿರೋದ್ರಿಂದ ಆಲ್ರೆಡಿ ಅದಕ್ಕೆ ಮಣ್ಣು ಫುಲ್ಲಾಗಿ ಒದ್ದೆ ಆಗಿರೋದ್ರಿಂದ ಅದು ಆಲ್ರೆಡಿ ಬ ಮಣ್ಣೊಳಗೆ ಸೇರ್ಕೊಂಡ್ಬಿಡುತ್ತೆ. ಅಷ್ಟು ಬೇಗನೆ ಅದನ್ನು ಮಣ್ಣೊಳಗೆ ಸೇರ್ಕೊಂಡ್ಬಿಡುತ್ತೆ. ಈ ಗೊಬ್ಬರನ ಹಾಕೋಕೆ ಸ್ಟಾರ್ಟ್ ಮಾಡ್ದಾಗಿಂದ ನಮ್ಗೆ ಇಳುವರಿನೂ ಕೂಡ ಸ್ವಲ್ಪ ಜಾಸ್ತಿನೇ ತೋರಿಸ್ತಾ ಇದೆ. ಇದು ಯಾವುದೇ ರೀತಿಯ ಸ್ಪಾನ್ಸರ್ ವಿಡಿಯೋ ಅಲ್ಲ, ಇದು ನಾವು ಬಳಕೆ ಮಾಡಿರುವಂಥ ಗೊಬ್ಬರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ.
ಈ ರಾಸಾಯನಿಕ ಗೊಬ್ಬರನ ಪ್ರತಿ ವರ್ಷವೂ ಕೂಡ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಹಾಕ್ತೀವಿ. ಪ್ರತಿಯೊಂದು ಅಡಿಕೆ ಮರಕ್ಕಾಗಲಿ, ಅಡಿಕೆ ಸಸಿಗಾಗಲಿ, ಅದು ಚಿಕ್ಕದಿರಲಿ ದೊಡ್ಡದಿರಲಿ, ಏನೇ ಆಗಿರಲಿ ಕೂಡ ನಾವು ಈ ಗೊಬ್ಬರನ ಹಾಕಿ ಹಾಕ್ತೀವಿ. ಹಾಗೆ ಒಂದು ವರ್ಷ ಬಿಟ್ಟು ಒಂದು ವರ್ಷನ ನಾವು ಸಗಣಿ ಗೊಬ್ಬರನ ಒಂದೊಂದು ಪ್ಲಾಸ್ಟಿಕ್ ಬುಟ್ಟಿದು ಫುಲ್ಲಾಗಿ ನಾವು ಅಡಿಕೆ ಮರಕ್ಕಾಗಲಿ, ಅಡಿಕೆ ಸಸಿಗಾಗಲಿ ಪ್ರತಿಯೊಂದಕ್ಕೂ ಕೂಡ ಹಾಕಿ ಹಾಕ್ತೀವಿ. ನಾವು ಹಾಕುವಂಥ ಗೊಬ್ಬರದ ಬಗ್ಗೆ ನಿಮಗೆ ಆಲ್ರೆಡಿ ಎಲ್ಲ ಮಾಹಿತಿನೂ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.